ಸೊ ಹೊರಗಡೆ ಕುಂತು ನಾನು ನೋಡ್ತಾ ಇದ್ದೀನಿ. ಸೊ ನಮ್ಮ ಮನೆಗೆ ಎಲ್ಲರೂ ಮಲ್ಕೊಂಡಿದ್ದಾರೆ, ನಾನು ನಮ್ಮ ಹಸ್ಬೆಂಡ್ ಎದ್ದಿದ್ದೀವಿ. ಸೊ ನೋಡೋಣ, ಹಾಗೆ ಎದ್ದಿದ್ದೀವಲ್ಲ, ನೋಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ಕತ್ಲಲ್ಲಿ ಕುಂತು ಏನು ಮಾಡಕತ್ತಾಳ ಅಂತೇಳಿ ಅಂದ್ಕೊಂಡಿರ. ಸೊ ಇವತ್ತು ನಿಮ್ಮೆಲ್ಲರಿಗೂ ಚಂದ್ರಗ್ರಹಣ, ಆ ಚಂದ್ರಗ್ರಹಣನ ನೋಡೋಕ್ಕೆ ಹೊರಗಡೆ ಬಂದಿದ್ದೀವಿ. ಸೊ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಚಂದ್ರಗ್ರಹಣ ಕಾಣಿಸ್ತಾ ಇದೆ, ಬಟ್ ಅಷ್ಟು ಕ್ಲಿಯರಾಗಿ ಏನಿಲ್ಲ. ಸ್ವಲ್ಪ ಒಂದು ಚಂದ್ರ ಅನ್ನೋದೇನಿದೆ ಅದು ರೆಡ್ ಆಗಿ ಸ್ವಲ್ಪ ಇಷ್ಟ ಆಕಾರದಲ್ಲಿ ಕಾಣಿಸ್ತಾ ಇದೆ. 9 ಗಂಟೆಯಿಂದ ಸ್ಟಾರ್ಟ್ ಆಗಿದೆ, ರಾತ್ರಿ 12 ಗಂಟೆವರೆಗೂ ಇರುತ್ತೆ. ನೋಡೋಣ ಹೆಂಗೆ ಚಂದ್ರಗ್ರಹಣ ಅನ್ನೋದು ಎಷ್ಟು ರೆಡ್ ಆಗಿ ಎಷ್ಟು ರಕ್ತದ ಒಂದು ಕಲರಲ್ಲಿ ಕಾಣಿಸ್ತದೆ ಅಂತೇಳಿ. ನಾನು ನೋಡೋಕ್ಕಂತೂ ರೆಡಿಯಾಗಿ ಹೊರಗಡೆ ನಿಂತ್ಕೊಂಡಿದ್ದೀನಿ. ಸೊ ನೀವು ಸಹ ನೋಡಕತ್ತೀರ ಅಂತೇಳಿ ಅಂದ್ಕೊಂಡೀನಿ. ಸೊ ನೋಡಿಬಿಟ್ಟು ಹೆಂಗಿತ್ತು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ಟೈಮ್ ಬಂದು 11:30. ಸೊ ಚಂದ್ರ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂದರೆ ತೋರಿಸ್ತೀನಿ. ಸೊ ಚಂದ್ರ ಹಾಲಿನ ಥರ ಪಳಪಳ ಅಂತ ಹೊಳೆಯವನು ಇವತ್ತು ಕೆಂಪು ರಕ್ತದ ಥರ ಕಚ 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 ಅಂತೇಳಿ ಒಂದು ಕೆಂಪಗೆ ಕಾಣಿಸ್ತಾ ಇದ್ದಾನಂತೆ. ಅದನ್ನ ನೋಡ್ಬೇಕಂತೇಳಿ ಕುಂತ್ಕೊಂಡಿದ್ದೀನಿ ನಾನು. ಸೊ ಇದೇನೋ 9 ಗಂಟೆಯಿಂದ ರಾತ್ರಿ 2:15ರವರೆಗೂ ನಡೆಯುತ್ತಂತ. ಸೊ ಏನಿಲ್ಲ ಅಂದ್ರೂ ಒಂದು 5 ಅವರ್ ನಡೆಯುತ್ತೆ ಅಂತ. ಸೊ ಇವಾಗ ಸಮಯ ಬಂದು 11:30 ಆಗಿದೆ. 11:30ಗೆ ಹೊರಗಡೆ ಬಂದಿದ್ದೀನಿ ನಾನು. ನಮ್ಮ ಹಸ್ಬೆಂಡ್ ಇಲ್ಲೇ ನಿಂತ್ಕೊಂಡಿದ್ದಾನೆ, ತೋರಿಸ್ತೀನಿ ಆಮೇಲೆ. ಸೊ ಹೆಂಗೆ ಕಾಣಿಸುತ್ತೆ ಇವಾಗ ಅಂತೇಳಿ ನೋಡೋಕ್ಕೆ ಬಂದಿದ್ದೀನಿ. ಸೊ ಯಾವಾಗಲೂ ಚಂದಮಾಮನ ಲೈಟಾಗಿ ಎಲ್ಲೋ ಲೈಟಾಗಿ ವೈಟಾಗಿ ಲೈಕ್ ಬೆಣ್ಣೆ ಮುದ್ದೆ ಥರ ನೋಡಿ, ಇವತ್ತು ನೋಡುವ, ಇವತ್ತು ನಮ್ಮ ಚಂದಮಾಮ ಹೆಂಗೆ ಕಾಣಿಸ್ತಾನೆ ಅಂತೇಳಿ ಬಂದು ನೋಡೋಕ್ಕೆ ಹೊರಗಡೆ ಬಂದು ಕುಂತ್ಕೊಂಡಿದ್ದೀನಿ. ಸೊ ಹಂಗೆ ಹೆಂಗೋ ನಿದ್ರೆನೂ ಬರ್ತಿದ್ದಿಲ್ಲ, ಹಂಗೆ ನೋಡೋಣ ಅಂತೇಳಿ. ಸೊ ಇದನ್ನು ಈ ಒಂದು ಗ್ರಹಣ ಏನಿದೆ ಅದನ್ನು ನಾವು ಬರೀ ಕಣ್ಣಿನಿಂದ ಸಹ ನೋಡ್ಬೋದಂತ. ಸೊ ತೋರಿಸ್ತೀನಿ ನೋಡ್ರಿ ಇವಾಗ ಹೆಂಗೆ ಕಾಣಿಸಕತ್ತದ ಅಂತೇಳಿ. ಕಾಣಿಸ್ತಾ ಆಯ್ತಾ? ಸೊ ಇಷ್ಟೇ ಇಷ್ಟೇ ಇದೆ, ಬಟ್ ಫುಲ್ ರೌಂಡಾಗಿ ಏನು ಕಾಣಿಸ್ತಾ ಇಲ್ಲ. ಇಷ್ಟೇ ಈ ಕಲರಲ್ಲಿ ನನಗೆ ಇವಾಗ ಸದ್ಯ ಕಾಣಿಸ್ತಾ ಇದೆ. ಇವಾಗ ಟೈಮ್ ಬಂದು 11:30 ಅಂತ ಹೇಳಿದ್ನಲ್ಲ. ಸೊ ನೋಡಿ ಇಷ್ಟೊಂದು ಆಕಾರದಲ್ಲಿ ನಾನು ಅಂದ್ಕೊಂಡಿದ್ದು ದೊಡ್ಡ ಒಂದು ಇದರಲ್ಲಿ ಕಾಣಿಸುತ್ತೆ ಅಂತ. ಸೊ ಏನು ಅಷ್ಟೇನು ಕಾಣಿಸಕತ್ತಿಲ್ಲ ಇವಾಗ ಸದ್ಯಕ್ಕಂತೂ. ಈ ಶೇಪಲ್ಲಿ ಕಾಣಿಸ್ತಾ ಇದ್ದಾನೆ, ಲೈಕ್ ಒಂಥರ ತಾಮ್ರದ ಕಲರ್ ಕಾಣಿಸ್ತಾಕತ್ತಾನ. ಸೊ ಮೊಬೈಲಲ್ಲಿ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಹಿಂಗೆ ಬರೆಗಣ್ಣಲ್ಲಿ ನೋಡಿದ್ರೆ ಅಷ್ಟೇನು ಕಾಣಿಸ್ತಾ ಇಲ್ಲ ನಿಜ ಹೇಳಬೇಕು ಅಂತಂದರೆ. ಸೊ ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ಹುಣ್ಣಿಮೆ ದಿನ ಏನಾದರೂ ಗ್ರಹಣ ಬಂದರೆ ಅದಕ್ಕೆ ಚಂದ್ರಗ್ರಹಣ ಅಂತೇಳಿ ಅಂತಾರಂತೆ. ಮತ್ತು ಅಮಾವಾಸ್ಯೆ ಅವಾಗಿದ್ದಾಗ ಏನಾದರೂ ಗ್ರಹಣ ನಡೀತಾ ಇದೆ ಅಂದರೆ ಅದಕ್ಕೆ ಸೂರ್ಯಗ್ರಹಣ ಅಂತೇಳಿ ಅಂತಾರಂತೆ. ಸೊ ಇದು ಆಲ್ಮೋಸ್ಟ್ ಆಲ್ ಜನರಿಗೆ ಗೊತ್ತಿರುತ್ತೆ, ನನಗಿದು ರೀಸೆಂಟಾಗಿ ಗೊತ್ತಾಗಿರೋದು. ಮತ್ತು ಈ ಒಂದು ಗ್ರಹಣ ಬಂದು ಈ ವರ್ಷದ ಎರಡನೇ ಗ್ರಹಣ ಮತ್ತು ಈ ಒಂದು ವರ್ಷದ ಕೊನೆಯ ಗ್ರಹಣ ಅಂತ ಹೇಳಿ. ಸೊ ಒಂದು ಗ್ರಹಣ ದಿನದಲ್ಲಿ ಕೆಲವೊಂದು ಜನ ತುಂಬ ಜನನೇ ತಮ್ಮದೇ ಆದ ಒಂದು ಆಚಾರ ವಿಚಾರಗಳನ್ನೆಲ್ಲ ಪಾಲನೆ ಮಾಡ್ತಾರೆ. ಸೊ ಒಂದು ವಿಜ್ಞಾನನೇ ಒಂದು ಹೇಳೋದಾಯಿತು ಅಂತಂದರೆ, ಒಂದು ಧಾರ್ಮಿಕವಾಗಿ ಹೇಳೋದೇ ಒಂದು ಬೇರೆ ಇರುತ್ತೆ. ಸೊ ಅವ್ರವ್ರಿಗೆ ತಿಳಿದಿದ್ರ ಪ್ರಕಾರ ಅವರವರು ಅವಾಗಿಂದನೂ ಇದನ್ನು ಒಂದು ತಮ್ಮ ಪದ್ಧತಿಯಲ್ಲಿ ರೂಢಿಸ್ಕೊಂಡು ಆಚರಿಸ್ಕೊಂಡು ಬರ್ತಾರೆ ಇದನ್ನೆಲ್ಲ ಮಾಡೋದು. ಸೊ ಈ ಒಂದು ಗ್ರಹಣ ಅನ್ನೋದು ದೇವ್ರಿಗೆ ಸಹ ಬಿಡೋದಿಲ್ಲ ಅಂತ ನೈಟ್ ಹೊತ್ತು ಅಲ್ಲಿ ಗ್ರಹಣ ಲೈಕ್ ಚಾಲು ಆದಾಗ ಗರ್ಕೆನ ದೇವ್ರ ಹತ್ರ ಇಟ್ಟು ಗುಡಿಯದ ಒಂದು ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡ್ತಾರೆ ಅಂತೇಳಿ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದ್ರು. ಆ ಗ್ರಹಣ ಎಲ್ಲ ಮುಗಿದ್ಮೇಲೆ ಮತ್ತೆ ಎಲ್ಲ ಕ್ಲೀನ್ ಮಾಡ್ತಾರಂತೆ. ಕೆಲವೊಂದು ಮನೆಯಲ್ಲಿ ಸಹ ಇದನ್ನೆಲ್ಲ ಮಾಡ್ತಾರೆ. ಸೊ ಏನು ಅಡುಗೆ ಮಾಡಿ ತಿನ್ನಲ್ಲ, ಏನೂ ಇಲ್ಲ. ಆಮೇಲೆ ಏನೋ ಕೆಟ್ಟ ಪ್ರಭಾವ ಬೀರುತ್ತೆ ಅಂತೇಳಿ ಹಂಗೆ ಮಾಡ್ತಾರೆ ಅಂತೇಳಿ ಎಲ್ಲ ನನ್ನ ಗೆಳತಿಯವರೆಲ್ಲ ಹೇಳ್ತಾಯಿದ್ರು. ಮತ್ತು ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಒಬ್ಬ ಯೂಟ್ಯೂಬರ್ ಹೇಳ್ತಾ ಇದ್ರು, ಸೊ ಇವತ್ತು ನೀವು ಏನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ಅದೆಲ್ಲ ಸಕ್ಸಸ್ ಆಗುತ್ತೆ ಅಂತೇಳಿ. ಸೊ ನಾವು ಅದಾಗಿದ್ದೀವಿ, ಅದಾಗಿದೆ ನಮ್ಮ ಲೈಫಲ್ಲಿ, ಅದೆಲ್ಲ ನಡೆದೋಗಿದೆ ಅಂತೇಳೆಲ್ಲ ಅನ್ಕೋಬೇಕಂತ. ಸೊ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೋತೀರ ಏನು ನೋಡಿ. ನಾನು ಸ್ವಲ್ಪ ಕೆಲವೊಂದು ಹಾಗೆ ಸ್ವಲ್ಪ ಹಂಗೆ ಹಿಂಗೆ ಆಸೆ ಇರುತ್ತಲ್ಲ ಮನುಷ್ಯ ಅಂದಮೇಲೆ, ಅದೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡುವ, ಆಗುತ್ತೆ ಆಗುತ್ತೆ, ಹಾಗೇ ಆಗುತ್ತೆ ಅಂತೇಳಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ದಿನ ಏನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ಅದಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೋಡುವ, ಮಾಡೋಣ. ಸೊ ಎಲ್ಲರೂ ಮತ್ತು ಇವತ್ತೊಂದು ದಿನ ಸ್ವಲ್ಪ ಗರ್ಭಿಣಿಯರು, ಲೈಕ್ ಪ್ರೆಗ್ನೆಂಟ್ ಇರೋರು ಯಾರ್ಯಾರು ಕ್ಯಾರಿ ಮಾಡ್ತಾ ಇದ್ದೀರಾ ಅವರು ಸ್ವಲ್ಪ ಹುಷಾರಾಗಿರ್ರಿ. ಸೊ ಈ ಒಂದು ಗ್ರಹಣ ಅನ್ನೋದು ಸ್ವಲ್ಪ ಅಂಥವ್ರಿಗೆಲ್ಲ. ಸೊ ನೀವು ಕೇಳ್ಬೋದು, ಇದೆಲ್ಲ ನೀವು ಬಿಲೀವ್ ಮಾಡ್ತೀರಾ ಅಂತ. ಯಾ, ಆಫ್ಕೋರ್ಸ್ ನಾನು ಬಿಲೀವ್ ಮಾಡ್ತೀನಿ. ಸೊ ಒಂದು ವಿಷಯ ಹೇಳಬೇಕಂದ್ರೆ, ನಾನು ಚಿಕ್ಕವಳಿದ್ದಾಗ ನಮ್ಮ ಅಜ್ಜಿ ಒಂದು ವಿಷಯ ಹೇಳ್ತಿದ್ಲು ನನಗೆ. ಅವರ ಒಂದು ಕೋ ಸಿಸ್ಟರ್ ಇರ್ತಾರಲ್ಲ, ಅವರು ಗ್ರಹಣ ಇತ್ತಂತೆ ಅವಾಗ. ಸೊ ಗ್ರಹಣ ಇದ್ದಾಗ ನಮ್ಮ ಅಜ್ಜಿ ಅವ್ರಿಗೆ ಹೇಳಿದ್ರಂತ, ಅವರೆಲ್ಲ ವಿಲೇಜಲ್ಲಿ ಇರ್ತಿದ್ರಲ್ಲ, ನಮ್ಮ ಅಜ್ಜಿ ಅವ್ರಿಗೆ ಹೇಳಿದ್ರಂತ, ಸೊ ಗ್ರಹಣ ಆಯ್ತಮ್ಮ, ಅವ್ರು ಪ್ರೆಗ್ನೆಂಟ್ ಇದ್ರಂತ, ಗ್ರಹಣ ಆಯ್ತಮ್ಮ, ಸೊ ಏನು ಮಾಡೋಕ್ಕೆ ಹೋಗ್ಬೇಡ, ರೆಸ್ಟ್ ಮಾಡು ಅಂತ ಹೇಳಿದ್ರಂತ. ಆದರೆ ಅವರು, ಏ ಅವೆಲ್ಲ ನಾನು ಬಿಲೀವ್ ಮಾಡೋಂಗಿಲ್ಲ, ಅದೆಲ್ಲ ಏನಿಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳಿ ನಮ್ಮ ಅಜ್ಜಿನ ಮಾತು ಕೇಳಿಲ್ಲಂತ ಅವರು. ಕೋ ಸಿಸ್ಟರ್, ಸೊ ಅಕ್ಕ ತಂಗಿಯವ್ರು ಇರ್ತಾರಲ್ಲ ಆ ಥರ, ಸ್ವಂತ ಅಕ್ಕ ತಂಗಿಯವರೇನಲ್ಲ, ಅಂದರೆ ನಮ್ಮ ತಾತ ಮತ್ತು ಅವರು ಅಣ್ಣ ತಮ್ಮ, ಅವರ ಇಬ್ಬರು ಹೆಂಡತಿ ಅವರು. ಆವಾಗ ನಮ್ಮ ಅಜ್ಜಿ ಅವ್ರಿಗೆ ಹೇಳಿರೋದು, ಏನು ಮಾಡಬೇಡಮ್ಮ, ರೆಸ್ಟ್ ಮಾಡು ಅಂತ. ಆದರೆ ಅವ್ರು ಕೇಳಿಲ್ಲ, ಬದನೆಕಾಯಿನ ಕಟ್ ಮಾಡಿದ್ದಾರಂತ, ಏನೋ ಕಬ್ಬನ್ನ ಕಡ್ದಿದ್ದಾರೆ ಅಂತ. ಸೊ ಹಾಂ, ಕಬ್ಬನ್ನ ಈ ಥರ ಮುರಿದ್ಬಿಟ್ಟು ಏನೋ ಕಡ್ದು ತಿಂದಿದ್ದಾರೆ ಅಂತ ನಮ್ಮ ಅಜ್ಜಿ ನನಗೆ ನಾನು ಚಿಕ್ಕವಳಿದ್ದಾಗ ಹೇಳಿದರು. ಅದು ನಿಜವಾಗ್ಲೂ ಹೇಳಬೇಕು ಅಂದರೆ ಅವ್ರಿಗೆ, ಅವ್ರ ಮಗಳಿಗೆ ಇಲ್ಲಿ ಕೈ ಇರಲಿಲ್ಲ. ಸೊ ಏನು ಸಿಲ್ಲಿಯಾಗಿ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಕೊತಿರ್ತೀರ, ಪಕ್ಕ ಅನ್ಕೊತಾ ಇರ್ತೀರ. ಬಟ್ ಇದು ನಮ್ಮ ಅಜ್ಜಿ ಹೇಳಿತ್ತು, ಇದು ನಿಜ. ಕೆಲವೊಂದು ಕಡೆ ಎಲ್ಲ ಇದನ್ನೆಲ್ಲ ನಂಬ್ತಾರೆ, ಕೆಲವೊಂದು ಕಡೆ ಅಲ್ಲ, ಒಂದು 99% ಜನ ಇದನ್ನೆಲ್ಲ ನಂಬ್ತಾರೆ. ಸೊ ಹಾಗೆ ನಾನು ಸಹ ಬಿಲೀವ್ ಮಾಡ್ತೀನಿ. ಸೊ ಆದಷ್ಟು ಪ್ರೆಗ್ನೆಂಟ್ ಇರೋರು ಜಾಸ್ತಿ ಗ್ರಹಣ ಟೈಮಲ್ಲಿ ಏನೂ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ರೆಸ್ಟ್ ಮಾಡಿ.
ಮತ್ತು ಅದು ನಂದು ಓನ್ ಎಕ್ಸ್ಪೀರಿಯನ್ಸ್ ಅಂದರೆ, ಪ್ರೆಗ್ನೆಂಟ್ ಗ್ರಹಣ ಇತ್ತಿತ್ತು ಅವಾಗ ನಾನು ಲೈಕ್ ಪ್ರೆಗ್ನೆಂಟ್ ಇದ್ದಾಗ ಜಸ್ಟ್ ನನ್ನ ಕಿವಿನ ಹಿಂಗೆ ಹಿಂಗೆ ತುರಿಸ್ಕೊಂಡಿದ್ದೆ. ಆವಾಗ ಸಹ ನನ್ನ ಮಗಂದು ಕಿವಿ ಮೇಲೆ ಲೈಕ್ ಒಂಥರ ಬರ್ತ್ ಮಾರ್ಕ್ ಥರ ಇದೆ. ಸೊ ಅದೆಲ್ಲ ನಂಬಬಾರ್ದು ಅಂತ ಹೇಳ್ತಾರೆ, ಬಟ್ ನಾನು ನಂಬುತ್ತೀನಿ. <laughs> ಸೊ ಒಬ್ಬೊಬ್ಬರು ಇಷ್ಟ ಅದು ನಾನು ನಂಬ್ತೀನಿ. ಸೊ ನನ್ನ ಕಡೆಯಿಂದ ಪ್ರೆಗ್ನೆಂಟ್ ಇರೋರಿಗೆ ನಂದು ಇದು.
ಸೊ ನೋಡಿ, ನಾನು ನೋಡಿದಂಥ ಚಂದಮಾಮ ಈ ಥರ ಕಾಣಿಸ್ತಾ ಇತ್ತು. So thank you for watching, love you all. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಒಳ್ಳೆಯದಾಗಲಿ. Bye, love you all.